ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹಾಯ್ ಮಾಡ್ರು.
Hi.
So welcome back to my YouTube channel Hemagowdakannadativlogs. ತುಂಬ ದಿನ ಆಗಿದೆ ಮಾಡಿಲ್ಲ ಆ್ಯಕ್ಚುಲಿ. ಸೊ ಒಂಥರ ಕಾಮನ್ ಡೈಲಾಗೆ ಆಗ್ಬಿಟ್ಟಿದೆ ಇವಾಗ ಈ ನಡುವೆ ನಂದು. ಓಕೆ, ನಾನು ಇವತ್ತು ಒಂದೊಳ್ಳೆ ಪುಣ್ಯ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅನ್ನೋ ಅಂತ ನನ್ನ ವಿಡಿಯೋಸ್ನ ಫುಲ್ ವಾಚ್ ಮಾಡಿ ಗೊತ್ತಾಗುತ್ತೆ. ಸೊ ನಮ್ಮ ಒಂದು ಕರ್ನಾಟಕದಲ್ಲಿ ಕುಂಭಮೇಳ ನಡೀತಾ ಇದೆ. ಸೋಮವಾರ, ಮಂಗಳವಾರ ಹಾಗೆ ಬುಧವಾರ ಮೂರು ದಿನ ಇದೆ. trivenisangama ಮುಕ್ತಿಧಾಮ ಇದೆಯಲ್ಲ, ಸೊ ಅಲ್ಲಿ ನಡೀತಾ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪ್ರಯಾಗರಾಜ್ಗೆ ಹೋಗಕ್ಕೆ ಆಗದೆ ಇರೋರು ನಮ್ಮ ಕರ್ನಾಟಕದವರು ಇಲ್ಲಿಗೆ ಬರ್ಬೋದು. ಅಲ್ಲ, ಬರೀ ಮೂರೇ ದಿನ ಇರೋದು ಇದು ಅವಕಾಶ, ಮೂರೇ ದಿನ ಕುಂಭಮೇಳ ಇಲ್ಲೂ ಕೂಡ ನಡೀತಾ ಇದೆ ತ್ರಿವೇಣಿ ಮುಕ್ತಿಧಾಮ ಸಂಗಮದಲ್ಲಿ. ಯಾರೆಲ್ಲ ಬರಬೇಕು ಅಂತ ಇದ್ದೀರಾ ನೋಡಿ ಬನ್ನಿ. ಮಳವಳ್ಳಿ ರೀಚ್ ಆಗಿದ್ದೀವಿ ಇವಾಗ. ಮೈಸೂರಿಗೆ ಹೋಗೋ ರೂಟ್ ಟರ್ನ್ ಆಗಿದ್ದೀವಿ. ಸೊ ರೂಟ್ ಯಾರು ಗೊತ್ತಿರಲ್ಲ, ಬೆಂಗಳೂರಿಂದ ಬರೋರು ಮದ್ದೂರಿಗೆ ಬನ್ನಿ, ಮದ್ದೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಮೈಸೂರಿಗೆ ಹೋಗೋ ರೂಟ್ಗೆ ಬನ್ನಿ. ಹ್ಞೂ ಸೊ ಮಂಡ್ಯ ಸಾರಿ ಮಳವಳ್ಳಿಯಿಂದ ಮೈಸೂರಿಗೆ ಹೋಗೋ ರೋಡಿಗೆ ಬಂದರೆ ಕಿರ್ಗಾವಲು ಸಿಗುತ್ತೆ. ಕಿರ್ಗಾವಲು ಅಂದ್ರೆ ಲೆಫ್ಟ್ ಸೈಡಿಗೆ ಬರ್ಬೇಕು ನೀವು ಒಳಗೆ. ಅಲ್ಲಿ ರೀಚ್ ಆದ್ವಿ. ಬಟ್ ಏನು ಅಂದರೆ ಇನ್ನೂ ಒಂದು ಕಿಲೋಮೀಟ್ರ್ ದೂರನೇ ಪಾರ್ಕಿಂಗ್ ಇದೆ. ಪಾರ್ಕಿಂಗು ಇಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ಬೇಕು. ಇಲ್ಲ ಆಟೋ ಫೆಸಿಲಿಟಿ ಇದೆ, ಆಟೋದಲ್ಲಿ ಹೋಗ್ಬೇಕು.
ಆಟೋ ಇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ರು. ಸೇಮ್ ಕುಂಭಮೇಳ ಹೇಗಿದೆಯೋ ಆ ಥರ ಅರ್ಧ ಕಿಲೋಮೀಟರ್ ನಡಿ. ಹದಿಮೂರನೇ ಕುಂಭಮೇಳದ ಟೂ ತೌಸಂಡ್ ಟ್ವೆಂಟಿ ಫೈವ್ ನೋಡ್ತಿದ್ರಲ್ಲ,
ಇಲ್ಲ ಅದು ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನ.
ಎಷ್ಟು ಚಿಕ್ಕದಾಗಿದೆ ನೋಡಿ. ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇದೆ ನೋಡಿ ಶ್ರೀ ಅಗಸ್ತ್ಯೇಶ್ವರ ದೇವಾಲಯ.
ಕೊನೆಗೂ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಕೊನೆಗೂ ರೀಚ್ ಆಗಿದ್ದೀವಿ. ಕಪಿಲ, ಕಾವೇರಿ, ಸ್ಫಟಿಕ ಮೂರು trivenisangama ಇದು.
ನೋಡ್ತಿದ್ದೀರಲ್ಲ, ಇಷ್ಟು ದೂರದಿಂದನೇ ಎಷ್ಟು ಜನ ಇದ್ದಾರೆ ಅಂತ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ರೀ. ಬಂದ್ವಿ ನದಿ ಹತ್ರ.
ಕಾಣ್ತಾ ಇದೆಯಾ?
ಹಾ, ಮಳ್ಳಿರುತ್ತೆ ಕೆಳಗಡೆ.
ನೋಡಿ, ಮೂರನೇ ವರ್ಷದ mahakumbamela ನಡೀತಾ ಇದೆ. ತುಂಬಾ ಕ್ರೌಡ್ ಇದೆ. ಸೊ ನಾವು ಲಾಸ್ಟ್ ಟೈಮ್ ಬಂದಾಗ ಆ ಕಡೆ ದೇವಸ್ಥಾನ ಹತ್ರ ಇದ್ವಿ, ಬಟ್ ಈ ಕಡೆ ಬಂದಿದೀವಿ ಈ ಸತಿ. ನಮಗೂ ರೂಟ್ ಕನ್ಫ್ಯೂಸ್ ಆಯ್ತು. ಎಲ್ಲಾದ್ರೇನು ದೇವಸ್ಥಾನ ದೇವ್ರ ದರ್ಶನ ಮಾಡೋಣ ಅಂತ ಮಾಡ್ತಾ ಇದೀವಿ.
ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ. ನನ್ ತಮ್ಮ ಹೇಗೆ ಹೆದರ್ಕೋತಿದ್ದ ನೋಡಿ, ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ ಅವನು.
ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ವೇದಿಕೆಯ ಬಲಭಾಗದಲ್ಲಿ ಕೌಂಟರ್ಗಳನ್ನು ತೆರೆಯಲಾಗಿದೆ. ದಯಮಾಡಿ ಮಹಿಳೆಯರು ಕೌಂಟರ್ಗಳನ್ನು
ನಡೀರೋ ಅಮ್ಮ, ಕೆಳಗೆ ಇಳಿತವ್ರೆ, ಫುಲ್ ನರ್ವಸ್.
ಸೋಪಾನ ಕಟ್ಟೆಯ ಮೇಲೆ ಅನಾವಶ್ಯಕವಾಗಿ ಹೆಚ್ಚು ಹೊತ್ತು ಕೂರಬಾರದು. ತಮ್ಮ ಪವಿತ್ರ.
ಕುಂಭಮೇಳದ ಎಲ್ಲ ಸ್ನಾನ ದರ್ಶನ, ದೇವ್ರದ ಅಗಸ್ತ್ಯೇಶ್ವರ ದೇವಸ್ಥಾನ ದರ್ಶನ ಎಲ್ಲ ಮುಗೀತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಜನ ತುಂಬ ಜಾಸ್ತಿ ಅಂತನೂ ಇಲ್ಲ, ತುಂಬ ಕಮ್ಮಿ ಅಂತನೂ ಇಲ್ಲ, ಮೀಡಿಯಮ್ ಇದ್ರು. ಬಟ್ ಸಂಜೆಯಿಂದ ತುಂಬ ಜಾಸ್ತಿ ಜನ ಆಗ್ತಾರೆ. ನೀವು ಪ್ರಯಾಗರಾಜ್ಗೆ ಹೋಗೋಕೆ ಆಗದೆ ಇರೋರು ಇಲ್ಲಿಗೆ ಬಂದು ನೀವು ಪುಣ್ಯ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಬೋದು. ಸೊ ಇದು ಕೂಡ ಆರು ವರ್ಷಕ್ಕೆ ಒಂದ್ಸತಿ ನಡೆಯುವಂಥ ಕುಂಭಮೇಳ. ಲಾಸ್ಟು ಆರು ವರ್ಷದ ಮುಂಚೆ ನಾವು ಬಂದಿದ್ವಿ. ಸೊ ಇವಾಗ ಮತ್ತೆ ಜಾಯ್ನ್ ಆಗಿದ್ದೀವಿ ಇವಾಗ ಆರು ವರ್ಷಕ್ಕೆ. ಅವಾಗ ನಮ್ಮ ತಂದೆ ಇದ್ರು, ನಮ್ಮ ಜೊತೆ ಫ್ಯಾಮಿಲಿ ಎಲ್ಲ ಬಂದಿದ್ವಿ. ಇವಾಗ ನಮ್ಮ ತಂದೆ ಇಲ್ಲ. ಸೊ ಪುಟ್ಟ ಫ್ಯಾಮಿಲಿ ಬಂದಿದ್ದೀವಿ ಇವಾಗ. ಸೊ ಯಾರೆಲ್ಲ ನೀವು ಅಲ್ಲಿಗೆ ಕುಂಭಮೇಳಕ್ಕೆ ಹೋಗೋಕ್ಕಾಗಲ್ಲ ಅಂದಿದ್ದೀರೋ ಇಲ್ಲಿಗೆ ಬಂದು ಪುಣ್ಯ ಸ್ನಾನ ಮಾಡ್ಬೋದು. ಇನ್ನು ಪೂಜೆ ಪುರಸ್ಕಾರ ಹೋಮ ಹವನಗಳೆಲ್ಲ ನಡೀತಾ ಇದೆ. ಇವತ್ತು ಶುರುವಾಗಿದೆ. ಇವತ್ತು ಗಂಗಮ್ಮ ಪೂಜೆ ಮಾಡಿ ಜನಗಳನ್ನ ಸ್ನಾನ ಘಟ್ಟಕ್ಕೆ ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ನೀವು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ನೀವು ಹೋಗ್ಬಿಟ್ಟು ಬನ್ನಿ, ದರ್ಶನ ಮಾಡ್ಕೊಂಡು ತುಂಬ ಒಳ್ಳೇದಾಗುತ್ತೆ. ಹಾಗೆ ಅಕ್ಕಪ muduktore jatre ಕೂಡ ನಡೀತಾ ಇದೆ. ಅಕ್ಕಪಕ್ಕ ಯಾವುದೇ ದೇವಸ್ಥಾನ ಇದೆ, ಸೊ ಎಲ್ಲ ಕವರ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ನೋಡೋಣ. ಇಲ್ಲೂ ಕೂಡ ಮೂರು ನದಿಗಳ ಸಂಗಮ ಸೇರುತ್ತೆ. ಕಾವೇರಿ ನದಿ, ಕಪಿಲಾ ಹಾಗೆ ಸ್ಫಟಿಕ ನದಿ, ಮೂರು ಸರೋವರಗಳು ಸೇರೋದ್ರಿಂದ ಇಲ್ಲಿ ಕುಂಭಮೇಳ ಮಾಡ್ತಾ ಇದ್ದಾರೆ, trivenisangama ಅಂತ ಹೇಳಿ. ಸೊ ಎರಡು ನದಿಗಳ ನೀರು ನಿಮ್ಗೆ ಬಣ್ಣ ಕಾಣುತ್ತೆ ಅಲ್ಲಿ ಆಕ್ಚುಲಿ, ಬಟ್ ಒಂದಕ್ಕೆ ಅದು ಕಾಣಲ್ಲ. ಆದ್ರೂ ಮೂರು ನದಿ ಸೇರೋ ಒಂದು ಇದು ಕೂಡ ಇದೆ ಇಲ್ಲಿ, ಚೆನ್ನಾಗಿ ಬಂದಿದೆ. ನಿಮ್ಗೆ ಕಾಣುತ್ತೆ, ಎರಡು ನದಿ ಬಣ್ಣ ನದಿದು ಕಾಣುತ್ತೆ. ಹೋಗಿ ನೀವು ಅಲ್ಲಿ ಪರಿಶೀಲನೆ ಮಾಡಿ ಗೊತ್ತಾಗುತ್ತೆ. ಫೈನಲಿ ಮುಡುಕ್ತೊರೆಗೆ ರೀಚ್ ಆದ್ವಿ ನಾವು. ನೋಡ್ತಾ ಇದ್ದೀರಾ ದೇವಸ್ಥಾನ, ಮಲ್ಲಿಕಾರ್ಜುನ ಮುಡುಕುತೊರೆ ಮಲ್ಲಿಕಾರ್ಜುನನ ದೇವಸ್ಥಾನ. ಜಾತ್ರೆ ಎಲ್ಲ ನಡೀತಾ ಇದೆ. ದೇವ್ರು ಮಾಡೋರು ದೇವ್ರು ಮಾಡ್ತಾ ಇದ್ದಾರೆ. I think ಮೂರ್ ದಿನ ನಡೆಯುತ್ತೆ ಅನ್ಸುತ್ತೆ ಈ ಜಾತ್ರೆ. ಹ್ಮ್, ನೋಡಿ ಎಲ್ಲ ಜಾತ್ರೆ ತುಂಬಾ ಕ್ರೌಡ್ ಇದೆ. ಸೊ ಮೇನ್ ಎಂಟ್ರೆನ್ಸ್ ಇದು, ಮುಡುಕುತೊರೆ ಮೇನ್ ಎಂಟ್ರೆನ್ಸ್. ಜಾತ್ರೆ ಹೆಂಗಿದೆ ನೋಡಿ.
ಮೂರು ದಿನ ಜಾತ್ರೆ ಆ್ಯಕ್ಚುಲಿ ಇದು ಎರಡು ದಿನ ಆಗಿದೆ. ಇವತ್ತು ಮೋಸ್ಟ್ಲಿ ಇವತ್ತು ಕೊನೆ ಇರಬೇಕು ಜಾತ್ರೆ. ಮುಡುಕ್ತೊರೆ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರೆ. ಹಾಗೆ ದೇವರ ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ ಇಲ್ಲಿ ಯಾರೋ ಭಕ್ತಾದಿಗಳು. ನಮ್ಮ ಅದೃಷ್ಟ ಸಿಕ್ತು, ಅಮ್ಮನವರ ಪ್ರಸಾದ ಅಂತ ಹೇಳಿ ಕರೆದ್ರು, ಬಂದಿದ್ದೀವಿ. ಸೊ ಊಟ ಮುಗಿಸಿ ಹೋಗೋಣ ಅಂತ. ಹೇಗೋ ಬೆಳಗಿನ ಉಪವಾಸ ಇದ್ದಿದ್ದಕ್ಕೆ ಭಗವಂತಂದ ಒಂದು ಪ್ರಸಾದನ ಸಿಗ್ತಾ ಇದೆ, ಖುಷಿ ಆಯಿತು. ಕೊನೆಗೆ ಮುಡುಕ್ತೊರೆ ಕೂಡ ಮುಗೀತು. ಇವಾಗ ಜಾತ್ರೆ ಎಲ್ಲ ದರ್ಶನ ಮಾಡಿಕೊಂಡು ಭಕ್ತಾದಿಗಳು ಯಾರೋ ದೇವ್ರು ಮಾಡಿದ್ರು, ಅಲ್ಲೇ ಊಟ ಕೂಡ ಕೊಟ್ಟರು, ಊಟ ಮಾಡ್ಕೊಂಡು ಹೊರಟಿದೀವಿ. ಸೊ ಇವಾಗ ಬೆಂಗಳೂರು ಕಡೆ ಪಯಣ. ಫೈನಲಿ ಬೆಂಗಳೂರು ರೀಚ್ ಆಗಿದ್ದೀವಿ. ಸೊ ಮನೆ ಹತ್ತತ್ರ ಇದ್ದೀವಿ, ತುಂಬ ಟ್ರಾಫಿಕ್ ಇದೆ, ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ನನ್ನ ವಿಡಿಯೋಸ್ನ ಫುಲ್ ನೋಡಿ, ಓಕೆ. ಹಾಗೆ ಕುಂಭಮೇಳಕ್ಕೆ ಹೋಗೋದನ್ನು ಮರಿಬೇಡಿ. ಯಾರ್ಯಾರು ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಆಗಲ್ಲ, ಅನುಕೂಲ ಇಲ್ಲ ಅಂತ ಹೇಳ್ತಾ ಇದ್ದೀರೋ, ಸೊ ನೀವೆಲ್ಲ ಇಲ್ಲಿ ಹೋಗಿ ಬರ್ಬೋದು. ಟಿ ನರಸೀಪುರ trivenisangama ನದಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ಪುಣ್ಯ ಸ್ನಾನ ಮಾಡ್ಬೋದು. ಎಲ್ಲ ಅನುಕೂಲನೂ ಇದೆ. ಅದು ಹೆಂಗಸರಿಗಂತೂ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನೀಟಾಗಿ ಇದೆ ಎಲ್ಲನೂ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಸೊ ಹೋಗಿ ಬನ್ನಿ ಒಂದ್ಸತಿ. ನಮಸ್ಕಾರ ಸ್ನೇಹಿತರೆ.